ಅದಕ್ಕ ಒಂದು ಕಡೆ ಧ್ಯಾನಗಳಂತಾರು ಅಣ್ಣ ಬಸವಣ್ಣವರು ತಮ್ಮ ಮಾತಿನ ಒಂದು ಮಾತು ಹಿಂಗ ಹೇಳ್ತಾರ.
ಏನ್ ಹೇಳ್ತಾರೆ ಮಾತಿನಲ್ಲಿ ಮಾತಾ?
ಉಳ್ಳವರು ಶಿವಾಲಯ ಕಟ್ಟುವರು ನಾನೇನು ಮಾಡಲಿ ಕಡುಬಿಡುವನಯ್ಯ.
ಕಡುಬಡವನಯ್ಯ.
ಉಳ್ಳವರು ಶಿವಾಲಯ ಕಟ್ಟುವರು ನಾನೇನು ಮಾಡಲಿ ಕಡುಬಿಡುವನಯ್ಯ.
ಆಹಾ
ಎನ್ನ ಕಾಲೇ ಕಂಬ ದೇಹ ದೇಗುಲ, ಎನ್ನ ಶಿರವೇ ವನ್ನ ಕಳಸವಯ್ಯ ಕೂಡಲ ಸಂಗಮದೇವ ಅಂತ ತಿಳ್ಕೊಂಡು
ಶಿರವೇ ಆಹಾ ಯಾರು ಹೇಳುವ ಮಾತಾ?
ಹನ್ನೆರಡನೇ ಶತಮಾನದೊಳಗ ಅಣ್ಣ ಬಸವಣ್ಣವ್ರು ಗುರುವಿಗೆ ಮಾತು ಹೇಳ್ತಿದ್ರು ತಮ್ಮ.
ಹೌದು ಹೌದು, ಇದೇ ಮಾತು ಯಾಕೆ ಹೇಳ್ಬೇಕಾಗ್ಯದ?
ಇದೇ ಮಾತು ಯಾಕೆ ಹೇಳ್ಬೇಕಾಗ್ಯದ ಅಣ್ಣ?
ಯಾಕ್ರಿವಾ?
ಯಾಕೆ ಮಾಡಿದ್ರ ಮೈತ್ರಿ?
ಅಲ್ಲಿ ಸ್ವಲ್ಪ ಯಾಕ್ರಲ್ಲ ತಡ್ರಿ ಅದು.
ಹಲೋ,
ಅಣ್ಣ ಅಗಳಿಗತ್ತೆ ಇಡೋಣ.
ಅದಕ್ಕ ಅಣ್ಣ ಬಸವಣ್ಣವ್ರು ಗುರುವಿಗೆ ಮಾತು ಇದನ್ನ ಯಾಕೆ ಹೇಳ್ತಿದ್ರು?
ಹಾ ಹಲೋ ಹಲೋ
ಅಣ್ಣ ಬಾಕ್ಸ್ ಚಾಲು ಮಾಡ್ರಿ. ಹಲೋ ಹಲೋ, ಅದಕ್ಕ ಗುರುವಿಗೆ ಇದೇ ಮಾತು ಯಾಕೆ ಹೇಳ್ತಿದ್ರು ಬೀರಣ್ಣ?
ಆಹಾ ಯಾಕೆ ಹೇಳುವ ಇದೇ ಮಾತು ಗುರುವಿಗೆ?
ಅಣ್ಣ ಬಸವಣ್ಣವ್ರು ಗುರುವಿಗೆ ಮಾತು ಯಾಕೆ ಹೇಳಿದ್ರು?
ಯಾಕೆ ಹೇಳ್ತಾರೋ?
ಏ ಭಗವಂತ, ನಾ ಭಕ್ತಿ ಒಳಗ ಬಾಳ ಬಡವಿದ್ದೀನಿ.
ಹೇ ಭಗವಂತ,
ಉಳ್ಳವರು ಗುಡಿ ಗುಂಡಾರ ಮಸೀದಿ ಮಂದಿರ ಕಟ್ಟುತ್ತಾರ, ಅವು ಎಲ್ಲ ನನ್ನ ಕಡೆ ಕಟ್ಟಲಕ್ಕ ಸಾಧ್ಯ ಇಲ್ಲ.
ಕರ್ತಾರ ಕರೆ.
ನಾ ಬಾಳ ಬಡವದೀನಿ ಭಕ್ತಿ ಒಳಗ.
ಆಹಾ ಭಕ್ತಿಯನ್ನು ಬಾಳ ಬಡಯುತ್ತೇನೆ.
ನನ್ನ ಕಾಲ ಒಯ್ದು ಕಂಬ ಮಾಡ್ಕೋ, ದೇಹ ಒಯ್ದು ದೇಗುಲ ಮಾಡ್ಕೋ, ನನ್ನ ಶಿರ ಒಯ್ದು ನಿನ್ನ ಕಳಸ ಮಾಡ್ಕೋ ಯಪ್ಪ ಭಗವಂತ ತಿಳ್ಕೊಂಡು ಹನ್ನೆರಡನೇ ಶತಮಾನದೊಳಗ ಅಣ್ಣ ಬಸವಣ್ಣರು ಗುರುವಿಗೆ ಸಾರಿ ಸಾರಿ ಹೇಳ್ತಿದ್ರು ಬೀರು.
ಶಿರವುದು. ಹೌದು ಹೌದು, ಹೇಳುವ ಹೇಳ ಮಾತಾ
ಇವತ್ತ ಅಂತ ಗುರುವಿನ ಮಾತಿನಲ್ಲಿ ವಿಶ್ವಾಸವನ್ನು ಇಟ್ಟು ಇವತ್ತು ನಾವು ನೀವೆಲ್ಲಾರು ನಡಿಬೇಕಾಗ್ಯದ.
ಇಟ್ಟುಕೊಂಡು. ಹೌದು ಹಾ
ಆ ಇರ್ಲಿ, ಯಾಕಪ್ಪ ಅಂದ್ರೆ ಬಹಳ ಮಾತಾಡುವಂತ ವಿಶೇಷ ಬೇಡ.
ಬೇಡ್ರಿ ಬೇಡ.
ನನ್ನಪ್ಪ ಮೋಕ್ಷಿತ ಹೆಂಗ ಕೈಲಾಸದೊಳಗ ಭಕ್ತಿ ಮಾಡಿ ಗುರುವಿನ ಕರ್ಕೊಂಡು ಮರ್ತ್ಯ ಲೋಕಕ್ಕೆ ಬಂದ ಅನ್ನೋದೊಂದು ನಾಲ್ಕೇ ನಾಲ್ಕು ಮಾತಿನೊಳಗ ಹೇಳಿ ಮತ್ತ ಸರ್ಜೋಡಿ ಕಲಾವಿದರ ಕಡೆ ಹೋಗುದದ.
ಹಾ ಭಕ್ತಿ ಮಾಡಿ ಹೇಳಿ ಹೇಳ್ರಲ್ಲ.
ಯಾವ ನನ್ನಪ್ಪ ಅಮೋಷಿದ ಕೈಲಾಸದ ಶಿವನ ಸೇವೆ ಮಾಡ್ತಿದ್ದ.
ಅಹ ಮಾಡುವಂತ ಕಾಲದಾಗ
ತಾಯ ಪಾರ್ವತದೇ ಅಮೋಷದ ಒಂದು ಮಾತು ಕೇಳ್ತಾ,
ಏನ್ ಕೇಳ್ತಾರ ತಾಯಿ?
ಮಗು ಅಮೋಷದ, ನಿನಗ ನಾ ಹೆಚ್ಚಿನ ಹಾಕಿದ್ದೀನಿ ನೋಡಿ, ತಂದೆ ಹೆಚ್ಚಿನ ಅದ ನೋ ಅಮೋಕ್ಷಿದ್ದ ಅಂತ ಕೇಳಿ.
ಆಹಾ ಅವ ಏನ್ ಹೇಳ್ತಾರೆ ತಾಯಿ ಮಾತಿಗೆ?
ಅವಾಗ ಅಮೋಕ್ಷದ ಹೇಳ್ತಾನ, ನಗುಮುಖದ ಅಮೋಕ್ಷದ ಕುಲುಕುಲು ನಕ್ಕೊತ ಒಂದು ಮಾತು ಹೇಳ್ದ.
ಏನ್ ಹೇಳ್ತಾರೆ ಕುಲ ಕುಲ ನಕ್ಕೋತ?
ಯಾವ ತಾಯಿ ಆರಾಮದರ ಗುರು ಕತ್ತನ ಗುರು ಮುಣದ್ರಪ್ಪ ಅಂದ್ರ
ಆಹಾ ಧರಣಿ ಮೇಲೆ ಕಾಯೋರು ಯಾರು ಇಲ್ಲ.
ಧರಣಿ ಮೇಲೆ ಕಾಯೋರು ಯಾರು ಇಲ್ಲ, ನನ್ನ ಗುರು ನನ್ನ ತಂದೆ ಹೆಚ್ಚಿನ ಒಂದು ಕಾಲಕ್ಕ ತಾಯಿಗೆ ತುಂಬದೊಡ್ಡ ತುಂಬದಂಗಾಯ್ತು, ಬಟ್ಟೆ ತಂದು ಬೆಟ್ಟ ಮಾಡೀನಿ, ಮಗನ ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ತಾಯಿ ಪಾರ್ವತದೇ ಮಗಗ ಮತ್ತೊಂದು ಮಾತು ಕೇಳ್ತಾಳ.
ಹೌದು ಮಾಡೇನೆ. ಏನ್ ಕೇಳ್ತಾವ ಮಗನಿಗೆ ಮತ್ತೊಂದು ಮಾತ?
ಅಮೋಷದ, ನಿನ್ನ ಗುರುವಿನ ತಂದೆ ಹೆಚ್ಚಿನಾಗಿದ್ದಂದ್ರೆ ಹುಳ ಮುಟ್ಲ ಹೂವ ತಗೊಂಡು ಕಪ್ಪಿ ಮುಟ್ಲ ಸೀತಾ ತಗೊಂಡು ಗುರುವಿನ ಸೇವೆ ಮಾಡೋ ಮೋಕ್ಷದ ಅಂತ ಹೇಳಿ.
ಆಹಾ ಅವನೇನು ಹೇಳ್ತಾನೆ ತಾಯಿ ಮಾತಿಗೆ ಅಪ್ಪ ಅಮ್ಮ ಮಾತ.
ಅವಾಗ ಯವ್ವ ತಾಯಿ, ನಿನ್ನ ಆಶೀರ್ವಾದ ಗುರುವಿನ ಆಶೀರ್ವಾದ ಇತ್ತಂದ್ರ ಮುಂದೆ ಇಟ್ಟಚ್ಚಿ ಹಿಂದಕ್ಕಿಡಂಗಿಲ್ಲ, ಹೂವ ಸೀತಾ ತಂದೆ ತೀರ್ತಿನಂತೆ ತಾಯಿಗೆ ಮಾತು ಕೊಟ್ಟ.
ಆಹಾ, ಇತ್ತಂದ್ರೆ ಆಹಾ ಮಾತು ಕೊಟ್ಟು
ಮಾತು ಕೊಟ್ಟು ಹೂವ ಸೀತಾ ತರಕ ಅಮೋಘಸಿದ್ಧ ಹೊಂಟ.
ಆಹಾ ಹೋಗ್ತಾ ಏನಾಗ್ತದ?
ಹೋದಂತ ಸಂದರ್ಭದೊಳಗ ತಾಯಿ ಪಾರ್ವತಿ ಮನೆಯೊಳಗ ಕೂತು ವಿಚಾರ ಮಾಡ್ತಾಳ.
ಏನ್ ಮಾಡ್ತಾರ ತಾಯಿ ಕೊಟ್ಟ ವಿಚಾರ?
ಅಮೋಘಸಿದ್ರ ಭಕ್ತಿ ಹೊರಗೆ ಹಚ್ಬೇಕಂತ ತಿಳ್ಕೊಂಡು ಸುಂದರವಾದ ಬಳಕಾವತಿನ ತಯಾರು ಮಾಡಿ ಅಮೋಘಸಿದ್ಧನ ಭಕ್ತಿ ಹಾಳು ಮಾಡೋ ಸಲುವಾಗಿ ಬಿಟ್ಟು ಬಿಟ್ಲು.
ಹೌದು ಹೌದು ಹೌದು. ಬಿಟ್ಟ ಕಾಲಕ್ಕೆ ಏನಾಗ್ತದ ಅಲ್ಲಿ?
ಅವಾಗ ಬಳಕಾವತಿ ನೃತ್ಯ ಮಾಡ್ಕೊಂತ ಅಮೋಘಸಿದ್ಧ ಒಂದು ಮಾತು ಹೇಳ್ತಾಳ.
ಏನ್ ಕೇಳ್ತಾರ ಭೋಗಾವತಿ?
ಅಮೋಘಸಿದ್ಧ, ನಿನ್ನ ಮದುವೆ ಆಗಕ್ಕೆ ಬಂದಿ ನೀವು ಭಗವಂತ ಅಂತ ಹೇಳಿ.
ಆಹಾ, ಹೌದು ಹೌದು. ನಿನ್ನ ಲಗ್ನ ಆಗ್ಲಕ್ ಬಂದಿನ ಹೇಳ್ತಾಳ ಭೋಗಾವತಿ ಮಾತ.
ಅವಾಗ ಬಳಕಾವತಿ ಮತ್ತೆ ಅಮೋಘಸಿದ್ಧ ಹೇಳ್ತಾನ, ಯಾವ ತಾಯಿನಾಗ ಪಾರ್ ಮಾಡ್ತಾಳಗದೀನಿ,
ಏನ್ ಹೇಳ್ತಾನಿವ? ಆಹಾ, ಪಾರ್ವತಿಯ ಗುರುವಿನ ಸೇವೆದಾಗ ನೀನೆ.
ಈಗ ನಿನ್ನ ಮದುವೆ ಆಗೋದಾಗಂಗಿಲ್ಲ, ನಾ ಗುರುವಿನ ಸೇವಕ ಹುಳ ಮುಟ್ಲ ಹೂವ ಕಪ್ಪಿ ಮುಟ್ಲ ಸೀತಾ ತಗೊಂಡು ಹೊಂಟೀನಿ, ನನ್ನ ಗುರುವಿನ ಸೇವಕ ಟೈಮ್ ಆಗ್ತದ, ಮೊದಲು ದಾರಿ ಬಿಡುವಂತ.
ಹೌದು ಹೌದು ಹೌದಾ ಹೌದು ಹೌದು. ಅವ ಏನ್ ಮಾಡ್ತಾರೆ ಭೋಗಾವತಿ?
ಅವಾಗ ಬಳಕಾವತಿ ಆದ್ರ ನಿನ್ನೆ ಮದುವೆ ಆಗೋದಂತೇಳಿ ಹಟ್ಟ ಹಿಡ್ದಾಗ ದಾರಿ ಅಡ್ಡಗಟ್ಟಿ ನಿಂತಾಗ ಬಳಕಾವತ್ತ ಮಾತಿಗೆ ಅಮೋಘಸಿದ್ಧ ಕೈಲಾಸವನ್ನು ಮಾತು ಕೊಟ್ಟ.
ಆಹಾ, ಹಠ ಹಿಡಿದಾಗ ಏನ್ ಹೇಳ್ತಾನ? ಏನಂತ ಕೊಡ್ತಾನವ?
ಈಗ ನಿನ್ನ ಮದುವೆ ಆಗೋದು ಆಗಂಗಿಲ್ಲ, ನನ್ನ ಮದುವೆ ಆಗ್ಬೇಕಿತ್ತಂದ್ರ ಮರ್ತ್ಯ ಲೋಕದೊಳಗ ನಡ ಹಟ್ಟಿ ನಾಗರಗುಡ ಮಗಳ ಪದ್ಮಾವತಿ ಹುಟ್ಟಿದ, ನನ್ನ ಕೋಣ ಹಿಡ್ದಪ್ಪ ಅಂದ್ರ ನನ್ನ ಜೋಡಿ ಮದುವೆ.
ಆಗಂಗಿಲ್ಲ. ಎತ್ತಂದ್ರ ಜನಿಸಿ ಬಾ. ಆಹಾ, ನಾನು ಕೋಲ ಹೆಣ್ಣಿಕಂದ್ರೆ ಬೆಕ್ಕ ಜೋಡಿ ಮದುವೆ ಅಂತ ಹೇಳಿ ಮಾತು ಕೊಡ್ತಾನು.
ಕೈಲಾಸದೊಳಗ ಈ ಪ್ರಕಾರ ಮಾತಾಯ್ತು.
ಹೌದು.
ತಾಯಿ ಹೇಳಿದ ಪ್ರಕಾರವಾಗಿ ಉಳ್ಳ ಮುಟ್ಲ ಹೂವ ತಗೊಂಡ, ಕಪ್ಪಿ ಮುಟ್ಲ ಸೀತಾ ತಗೊಂಡ, ತಾಯಿ ತಂದೆ ಸೇವೆ ಮಾಡಿ ತಾಯಿ ಇಟ್ಟು ಪರೀಕ್ಷೆ ಒಳಗ ಅಮೋಘಸಿದ್ಧ ಪಾಸಾಗಿ ಮುಂದ ನನ್ನಪ್ಪ ಅಮೋಘಸಿದ್ಧ ಕೈಲಾಸವನ್ನು ಬಿಟ್ಟು ಮರ್ತ್ಯ ಲೋಕಕ್ಕೆ ಬರಬೇಕಾಯ್ತು.
ತೋಡು ತಗೊಂಡ ಪಾಸಾಗಿ ಹೌದು ಹೌದು. ಬರುವಾಗ ಏನೇನ್ ತರಬೇಕಾಯ್ತದ?
ಏನೇ ತಗೊಂಡು ಬಂದ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಕಲ್ಪ ವೃಕ್ಷ, ಬಡವಗ ಭಾಗ್ಯ, ಪಂಜಿಗೆ ತೋಟ, ಮಳೆ ಕೀಲು, ಬೆಳೆ ಕೀಲ,
ಏನಂದ್ರೆ ಇವಾಗ ಸರ್ವ ಸಾಹಿತ್ಯ ತಗೊಂಡು
ತಂದಿ ಏನ್ ಮಾಡ್ಕೊಂಡು ನಂದಿ ಮುಂದ್ ಮಾಡ್ಕೊಂಡು ಸಂಗಾಟ ಭೂತಾಶಿದನ್ ಕರ್ಕೊಂಡು ಅಪ್ಪ ಅಮೋಘಸಿದ್ಧ ಮೂರರು ಮುಮ್ಮೆಟ್ಟು ಗುಡ್ಡ ಕಳ್ಕೊಂಡ ಶಿವನಿಗೆ ತಂದು ಶಿವಪುರ ಹಟ್ಟಿಯಾಗಿಳಿಸಿ.
ಹೌದಾ ಹೌದು ಹೌದು. ಇಳಿಸಿದ ಇಳಿಸಿದ
ಇದನ್ನ ಎಲ್ಲಿಗೆ ನಿಂದ್ರಿಸೋದದ?
ನಿಂದ್ರಿಸಿರ್ಲ.
ಆ ದಯವಿಟ್ಟು ಸ್ವಲ್ಪ ಮೈಕ್
ಸ್ವಲ್ಪ ಇದು ಮಾಡ್ರಿ ಇದು.
ಕರೆಕ್ಟ್ ಮಾಡ್ತಾ ಒಂದ್ ಎರಡು ಮಿನಿಟ್ ನಿಂದ್ರು ಅಂದ್ರೆ ನಿಂದ್ರು. ಹೌದ್ರಿ? ಅದಕ್ಕ ಆ ಇನ್ನ ವಿಷಯದ ಕಡೆ ಹೋಗೋದದ.
ಹಾ, ಬರ್ರಲ್ಲ.
ಜಾಡಿ ಮತ್ತು
ಆಹಾ, ಕಂಬಳಿ ಮತ್ತು ಭಂಡಾರ.
ಕಂಬಳಿ ಮತ್ತು ಭಂಡಾರ.
ಹೌದು.
ನಮ್ಮ ಸರ್ಜೋಡಿ ಕಲಾವಿದರು ಭಂಡಾರ ಬಹಳ ಉತ್ತಮ ರೀತಿಯಿಂದ ಹೇಳಿದ್ರು ಅವರು.
ಆಹಾ, ಗೆಳೆಯರು ಹೇಳ ಮಾತಾ
ಆ ನಮಗೆ ಹೊನ್ನಪ್ಪ ಸರ್ ಒಂದು ಮಾತು ಹೇಳಿದ್ರು, ಏ ತಂಗಿ, ನೀ ಎರಿ ಹೊಲ ಹಿಡ್ದಿದಿ, ನೀ ಯಾರು ಬೆಳೆಸಿದಿ?
ಏ ಹೇಳ್ತಾರವ? ಏ ತಂಗಿ ಹ್ಞೂ ಯಾರು ಬೆಳೆಸಿರಿ?
ಬರೇ ಕೈಲಾಸದೊಳಗ ಋಷಿ ಮುನಿಗಳಿಂದ ರೋಗದಿಂದ ಕಂಬಳಿ ಹುಟ್ಟ್ಯದ, ಹಂಗಲ್ಲ ನೀ ಎರಿ ಹೊಲ ಹಿಡಿದ್ರೆ ನೀ ಬೆಳೆಸಾಕ ಬಂದಿಲ್ಲ ಅಂದ್ರ ಅವರು.
ಕಂಬಳಿ ಹೌದಾ? ಹಿಡ್ದಾಗ ಬಳಸ್ಬೇಕಂತ ಹೇಳ್ತಾರೆ ಅವರು.
ಬೆಳೆಸಬೇಕು, ಎರಿ ಹೊಲಕ್ಕ ಕಬ್ಬು ಹಚ್ಚಿ ಫ್ಯಾಕ್ಟ್ರಿಗೆ ಕಳ್ಸೋದಾಗ ಮಾಡು ಅಂದ್ರ ಅವರು.
ಹಾ, ಹಚ್ಚಿ ಹೌದಾ?
ಕರೆಕ್ಟ್ ಅದ.
ಹಾ,
ಅವ್ರು ಮಟ್ಟಿ ಹೊಲ ಹಿಡಿದು ದ್ರಾಕ್ಷಿ ಹಚ್ಚಿ
ದ್ರಾಕ್ಷಿ ಹಚ್ಚಿ ಮೊಳಕೆ ಮಾಡಿ
ಎಲ್ಲಾ ಜನಕ್ಕ ತಿನ್ಸ್ಯಾರ ಅವರು.
ಹೌದು ತಿರ್ಸ್ಯಾರಿವ.
ಹೌದಿಲ್ಲ?
ಹೌದಾ?
ಆ ವಿಷಯವನ್ನ ಬೆಳೆಸಿದ್ರ ಅವರು.
ಏನ್ ಬಳಸರಿ ವಿಷಯ?
ನೀರ ನಿರಂಕಾರದೊಳಗ ಆ ಬಸವಣ್ಣ ಕಾಲಿಟ್ಟ, ಆ ಭಂಡಾರ ಅರಿಶಿನ ಬೇರದಿಂದ ಭಂಡಾರ ಆಗ್ಯದ, ನಮಗ ಹಿಂಗ ಹುಟ್ಟ್ಯಾವ.
ಹೌದು, ಕಾಲಿಟ್ಟ. ಹೌದು ಹೌದು, ಹಿಂಗ್ ಹುಟ್ಟಾವ ಹೇಳ್ತಾರಿವ ಭಂಡಾರವರು.
ಭಂಡಾರ ಹುಟ್ಟ್ಯಾವ.
ಹಾ,
ಅದೇ ಭಂಡಾರ ಮುಂದ ಡಂಕನಾಡು ದೈಗೊಂಡಗೌಡಗ
ತಿರ್ತದ ಕೊಟ್ಟಾಗ.
ಶಿರ್ತನ ಕೊಟ್ಟಾಗ ಜಗ್ಗಿನ ಬುಳ್ಳಪ್ಪ ಹುಟ್ಟ್ಯಾನ ಭಂಡಾರ್ಲಿಂದೆ.
ಹೌದಾ?
ನಮ್ಮ ಭಂಡಾರ ಹಿಂಗ ಶ್ರೇಷ್ಠ ಅದ.
ಅನ್ನೋತ್ ಹೇಳ ಮಾತ.
ಹಾಲು ಮತ್ತದ ಭಂಡಾರ ಇದು ಬೆಂಕಿಯಾಗಿ ಉರಿದಾದ ಭಂಡಾರ, ಚೋಳಾಗಿ ಚಿಮ್ಮಿದ ಭಂಡಾರ, ಆವಾಗಿ ಹರಿದಾದ ಭಂಡಾರ.
ಆಹಾ, ಹೌದು ಹೌದು.
ಏನ್ ಹೌದದು?
ಆಹಾ,
ನಮ್ಮ ಭಂಡಾರ ಬಹಳ ಶ್ರೇಷ್ಠ ಅದ.
ಅಂತ ಹೇಳಿರುವ ಮಾತ.
ಹಂಗ ತಂಗಿ ನಿನ್ನ ಕಂಬಳಿ ಯಾರನ್ನ ಉದ್ಧಾರ ಮಾಡ್ಯಾದ,
ಹೌದು ಹೌದು, ಯಾರನ್ನ ಉದ್ಧಾರ ಮಾಡೋಣ?
ಏನೇನ ಪವಾಡ ಮಾಡಿದ ಅವನ ಮುಂದಿನ ಸಂಧಿಗೆ ಹೇಳು ಅಂದ್ರು.
ಹೌದು ಹೌದು, ಹೇಳಿರುವ ಮಾತ.
ಹೆಂಗ ಹೇಳೋದದ ವೀರಣ್ಣ?
ಹೆಂಗ್ರಿ ಅದು? ಆಹಾ
ನಿಮ್ಮ ಭಂಡಾರ
ಆಹಾ, ಭಂಡಾರ
ಅಂಕನಾಡ ದೈಗೊಂಡಗೌಡ ಶಿರಿತನ ಕೊಟ್ಟವ.
ಆಹಾ ಕೊಟ್ಟದ.
ಕರೆಕ್ಟ್ ಅಲ್ಲ?
ಹೌದು ಹೌದಾ?
ಹೌದಿಲ್ಲ? ನಮ್ಮ ಕಂಬಳಿ ಹೆಂಗ ಉದ್ಧಾರ ಮಾಡ್ಯದ
ಹೆಂಗ ಮಾಡಿದಿವ ಉದ್ಧಾರ?
ವೀರಣ್ಣ?
ಆಹಾ
ಡೋಣೋಜ ಮಾಧುಲಿಂಗ,
ಆಹಾ, ಬಾಬುಲಿಂಗ.
ಮಾಧುಲಿಂಗ ಅರಕೇರಿ ಗ್ರಾಮದೊಳಗ ತಾಯಿ ಪದ್ಮಾದೇವಿ ಇರ್ತಿದ್ಲು.
ಆಹಾ,
ಅಮೋಷಿದ್ದ ಮುಮ್ಮೆಟ್ಟು ಗುಡ್ಡದ ಮೇಲೆ ಇರ್ತಿದ್ದ.
ಹೌದು ಹೌದು, ಇರ್ತಿದ್ದಾವೆ ಗುಡ್ಡದ ಮೇಲ
ರಥದ ಮನೆ ಒಳಗ ತಾಯಿ ಕಟ್ಟಿದ ಕೊಟ್ಟಂತ ಬುತ್ತಿ ತಗೊಂಡು ಹೋಗಿ ಮುಮ್ಮೆಟ್ಟು ಗುಡ್ಡಕ್ಕ ತಂದೆಗೆ ಹೋಗಿ ಕೊಟ್ಟು ಬರ್ತಿದ್ದ.
ಬುತ್ತಿ ತಗೊಂಡು ಹೋಗಿ.
ಮತ್ತು ತಂದೆ ಹೇಳಿದ ಕೆಲಸ ತಂದು ಅರಕೇರಿ ಮನೆಯೊಳಗೆ ಇರುವಂತ ತಾಯಿಗೆ ಹೇಳ್ತಿದ್ದ.
ಹೌದು ಹೌದು, ಹೇಳ್ತಿದ್ದಾವೆ ಮಾತ.
ಅಮೋಷಿದನ ಸೇವಾ ಮಾಡ್ಕೊತ ಇದ್ದ ಯಾರು? ಮಾಯದ ಮಗ ಮಾಧುಲಿಂಗ.
ಆಹಾ, ಮಾಧುಲಿಂಗ
ಒಂದಾನೊಂದು ದಿನ ಅಗಲುವಂತ ತಂದೆ ಮಕ್ಕಳು ಅಗಲುವಂತ ವೇಳೆ ಬಂತು.
ಅವಾಗ ಏನಾಗ್ತದ?
ಅವಾಗ ದುಃಖ ಮಾಡ್ಕೊತ ಅಮೋಷಿದ್ದ ಮಗನಿಗೆ ಹೇಳ್ತಾನ, ಮಾಧುಲಿಂಗ, ನಾನು ನೀನು ಅಗಲುವಂತ ಸಮಯ ಬಂದಾಗ ನೀ ದುಡ್ದಂತ ಪ್ರತಿಫಲ, ನೀ ದುಡ್ದಂತ ಪಗಾರ ನಿನ್ನ ತಾಯಿ ರಥದ ಮನೆಯೊಳಗ ಅದಾಳ, ನಿನ್ನ ದುಡುಕಿಗೆ ಪ್ರಸಾದ ಗಂಟು ತಗೊಂಡು ಹೋಗುವಂದ.
ಏನ್ ಹೋಗ್ತಾನ? ಆಹಾ, ಬಂದಾಗ ಆಹಾ ಪಗಾರ. ಹೌದು ಹೌದು ಹೌದು, ಹೇಳ್ತಾನವ.
ಅವಾಗ ತಾಯಿ ತಂದೆ ಬಂದು ತಾಯಿಗೆ ತಂದೆಗೆ ವಂದನೆ ಮಾಡಿ ತಾಯಿ ಕೊಟ್ಟಂತ ಪ್ರಸಾದ ಗಂಟ ತಗೊಂಡು ಮಾಧುಲಿಂಗ ಬರ್ತಿದ್ದ.
ತಾಯಿ ತಂದೆ ಬಂದು ಆಹಾ, ಹೌದು ಹೌದು,
ಈ ಸುದ್ದಿ
ಯಾರಿಗೆ ತಿಳಿತವ?
ಹೌದು ಸಿದ್ಧ ಬಿಳಿಯಾನ ಸಿದ್ಧಗ ತಿಳಿತು.
ಹೌದು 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 ಸುದ್ದಿಗ ಬಿಳೆಯ ಸುದ್ದಿಗೆ ತಿಳಿತು ಮಾತ.
ಅವರು ವಿಚಾರ ಮಾಡಿದ್ರು,
ಆಹಾ ಏನಂತ?
ನಮ್ಮ ತಂದೆ ಪ್ರಸಾದ ಗಂಟ ಮಾವಲಿಂಗ ತುಡಗ ಮಾಡಿದಾನ ಅಂದ್ರೆ ಇದನ್ನ ಬಿಡಬಾರದು, ತಂದೆ ತೀರ್ಬೇಕಂದ್ರು.
ಆಹಾ ಹೌದಾ, ತೊಡಗು ಮಾಡಿ ಏನಕತ್ತಾರ ಅಂತ ಹೇಳು.
ಅವಾಗ ಹೌದು ಸಿದ್ಧ ಬಿಳಿಯಾನ ಸಿದ್ಧ ಮಾಧುಲಿಂಗನ ಬೆನ್ನ ಹತ್ತಿ ಬಂದ್ರು.
ಆಹಾ ಅವಾಗೇನಾಗ್ತದಿವ?
ಇವರ ಅಣ್ಣ ತಮ್ಮ ಬರುವಂತ ಸಂದರ್ಭದೊಳಗ ಮಾಧುಲಿಂಗ ಭೀಮಾ ನದಿ ದಾಟಿ ಅಚ್ಚಿ ಹೋಗಿದ್ದ.
ಹೌದಾ, ಹೌದಾ, ತಾಪಿಗಳು ಹೋಗಿದ್ದ
ಹೋಗಬೇಕಾದ್ರೆ ಹೆಂಗ್ ಹೋಗಿದ್ದ?
ಹಂಗ್ರಿ ಅದು.
ಕಂಬಳಿಯನ್ನ ಭೀಮಾ ನದಿ ದಂಡಿ ದಂಡಿ ಒಳಗ ಜ್ಞಾನ ಆಶೆ.
ಆಹಾ ಭೀಮಾದ ಹಾಸು.
ಯಾಕಪ್ಪ ಅಂದ್ರ ಆ ಹೊಳಿ ಒಳಗ ನಾವಿನೊಳಗ ಕೂತು ಮುತ್ತುಗಾರು ಹೊಂಟಿದ್ರು, ಮುತ್ತು ಮಾಣಿಕ್ಯ ತಗೊಂಡು ಹೊಂಟಿದ್ರು.
ಆಹಾ ಹೌದು ಹೌದು ಅಂತಂದ್ರು
ನನ್ನ ಅಣ್ಣ ತಮ್ಮ ನನ್ನ ತಮ್ಮಗಳು ನನ್ನ ಬೆನ್ನ ಹತ್ಯಾರ, ನಾನು ನಾವ್ನ್ಯಾಗ ಕೂತು ಅಚ್ಚಿ ಕಡೆ ದಾಟಿಸ್ರಿ ಅಂದಾಗ ಮುತ್ತುಗಾರರು ಇವನ್ನ ಅವಮಾನ ಮಾಡಿದ್ರು.
ಬೆಲ್ಲ ಹತ್ತಾರ. ಏನಂತ ಮಾಡ್ತಾರೆ ಅವಮಾನ?
ಅವಮಾನ ನಿನ್ನ ಕರ್ಕೊಂಡು ಹೋಗಲ್ಲ ನಡಿಯ ಕಡೆ ಅಂದಾಗ ಮಾಧುಲಿಂಗ ಮುತ್ತುಗಾರ ಮುಂದ ಕಂಬಳಿ ಒಳಿ ಒಳಗ ಆಶೆ ಬೆತ್ತ ಅರಿಗೋಲ ಮಾಡಿ ಭೀಮಾ ನದಿ ದಾಟಿ ಮಾಧುಲಿಂಗ ಅಚ್ಚಿಕ್ ಹೋಗಿ ನಿಂತಾನ.
ಹೌದು ಹೌದಾ. ಆಹಾ ಆಸೆ.
ಇದು ಕಂಬಳಿಲಿಂದ.
ಹೌದಾ, ಕಂಬಳಿ ಹಾಸಿ ಹೋಗ್ಯಾನ.
ಕಂಬಳಿ ಆಶೆ ಮಾಧುಲಿಂಗ ಭೀಮಾ ನದಿ ದಾಟಿ ಹೋಗ್ಯಾನ, ನಿಮ್ಮ ಬಂಡಾರ್ಲಿಂದ ಅಲ್ಲ.
ಕಂಬಳಿದಿಂದ ಹೋಗ್ಯಾನ, ಕಂಬಳಿದಿಂದ.
ಮುಂದೆ ದಾಟಿ ಮಾಧುಲಿಂಗ ಅಚ್ಚಿ ದಂಡಿಗೆ ಹೋಗಿ ನಿಂತಾಗ ಹೆಚ್ಚಿ ದಂಡಿಗೆ ಹೌದು ಸಿದ್ಧ ಬಿಳಿಯನ ಸಿದ್ಧ ಒದರ್ತಿದ್ರು.
ಏನಕ್ಕಲಿವ ಅವಾಗ?
ಯಾರಿಗೆ?
ಯಾರಿಗ್ರಿವ?
ಮಾಧುಲಿಂಗಗ.
ಹೌದಾ, ತುಡುಗು ಮಾದು.
ಏ ತುಡಗ ಮಾದು, ನೀ ನಮ್ಮ ಅಪ್ಪನ ಪ್ರಸಾದ ಗಂಟ ತುಡಗ ಮಾಡೋದಿದ್ಯೋ, ತುಡಗ ಮಾದು ಕೊಡು ಅಂತಿದ್ರು.
ಹೌದು ಹೌದು. ಅವಾಗ ಏನ್ ಹೇಳ್ತಾನೆ ಮಾಧುಲಿಂಗ?
ಅವಾಗ ಮಾಧುಲಿಂಗ ವಿನಯ ಭಾವದಿಂದ ಹೇಳ್ತಾನ, ಕಂಬಳಿಯನ್ನ ಭೀಮಾ ನದಿ ಒಳಗ ಆಶೆ ಮ್ಯಾಲ ಪ್ರಸಾದ ಗಂಟೆ ಇಟ್ಟು ಒಂದು ಮಾತು ಹೇಳಿದ.
ಏನ್ ಹೇಳ್ತಾನ? ಆಸೆ. ಹೌದು, ಏನ್ ಹೇಳ್ತಾನೆ?
ತಂದೆ ಕೊಟ್ಟಿದ್ದಪ್ಪ ಅಂದ್ರ
ಆಹಾ ತಂದೆ ಕೊಟ್ಟಿದ್ದ ಅಂದ್ರ
ಇದು ನನ್ನ ಕಡೆ ಬರ್ಲಿ, ನಾ ತುಡಗ ಮಾಡಿ ತಂದಿದ್ದಪ್ಪ ಅಂದ್ರೆ ನಿಮ್ಮ ಕಡೆ ಬರ್ಲಿ, ಮೂರು ಸಲ ಕರೀರಿ ಅಂದ.
ಹೌದು, ತುಡುಗು ಮಾಡಿ ತಂದಿದ್ದ ಅಂದ್ರ. ಹೌದು ಹೌದು. ಅವಾಗ ಏನ್ ಮಾಡ್ತಾರೆ ಅವರು?
ಹೌದು ಸಿದ್ಧ ಬಿಳಿಯಾನ ಸಿದ್ಧ ಪ್ರಸಾದ ಗಂಟೆ ನಮ್ಮ ಕಡೆ ಬರ್ಲಿ ನಮ್ಮ ಕಡೆ ಬರ್ಲಿ ಅಂತಿದ್ರು.
ಆಹಾ
ಕಂಬಳಿ ತೇಲಿ ಅವ್ರ ಕಡೆ ಹೋಗ್ಲಿಲ್ಲ. ಯಾಕ?
ಯಾಕ್ರಿ?
ಮಾಧುಲಿಂಗ ತಂದೆ ಕೊಟ್ಟಿದ ಪ್ರಸಾದ ಗಂಟ ತಂದಿದ್ದ, ಹೌದಿಲ್ಲ?
ಹೌದು ಹೌದು ಹೌದಾ.
ಮಾಧುಲಿಂಗ ಮೂರು ಸಲ ಕರೆದ, ಕಂಬಳಿ ಪ್ರಸಾದ ಗಂಟ ಸಾಗಿ ಸಾಗಿ ಮಾಧುಲಿಂಗನ ಕೈವಶವಾಗ್ಯದ.
ಕರೆದ.
ಇದು ಕಂಬಳಿಲಿಂದ, ಹೌದಿಲ್ಲ?
ಹೌದು ಹೌದು, ಕಂಬಳಿಲಿಂದ. ಹೌದಾ.
ನನ್ನ ಕಂಬಳಿಲಿಂದ ಭೀಮಾ ನದಿ ದಾಟಿ ಮಾಧುಲಿಂಗ ಅಚ್ಚಿ ದಂಡಿಗೆ ಹೋಗ್ಯಾನ.
ಹಾ ಹೌದು ಹೌದು.
ಇಲ್ಲಿ ಭಂಡಾರ ಮಹಿಮ ಏನು ಇಲ್ಲ. ಆ ಇನ್ನೊಂದು ಮಾತು ಹೇಳುದಲ್ಲ,
ಏನವ ಇನ್ನೊಂದು ಮಾತ?
ಆ ಹಾಲು ಮತ್ತದೊಳಗ ಸಿದ್ಧ ಮಾಳಿಂಗರಾಯ
ಸಿದ್ಧ ಮಾಳಿಂಗರಾಯ
ಬೀಜಗುಂತಿ ಮೇಲೆ ನಿಂತು ಮೂರೇ ಗಳಿಗೆ ಒಳಗ ಮಳಿ ಕರ್ದಾನ, ಕಂಬಳಿ ಬೀಸಿ ಮಳಿ ಕರ್ದಾನ.
ಆಹಾ ಹೌದಾ? ಕಂಬಳಿ ಬೀಸಿ ಮಳಿ ಕರ್ದಾನ.
ಇಲ್ಲಿ ಭಂಡಾರ್ಲಿಂದ ಅಲ್ಲ, ಬೀಜಗುಂತಿ ಮೇಲೆ ಮಾಳಿಂಗ್ರ ಕಂಬಳಿ ಬೀಸ್ಯಾನ, ಮಳಿ ಬಂದವ.
ಹೌದಾ? ಹೌದಾ? ಹೌದು ಹೌದಾ?
ಹೌದಿಲ್ಲ? ಇದು ಎರಡು.
ಆಹಾ, ಇದು ಯಾರು ಇನ್ನೊಂದೇನ್ರಿ ಬಾ?
ಇನ್ನೊಂದು ವಿಷಯ ಹೇಳುದದ, ಕೈಲಾಸದಿಂದ ಅಮಾವಾಸ್ಯದ ಸರ್ವ ಸಾಹಿತ್ಯ ತಂದಿದ್ದ
ಆಹಾ, ತಂದಿಲ್ಲ.
ಶಿವ ಬಂದು ಶಿವಪುರ ಹಟ್ಟ್ಯಾಗ ಮಾಯಾದ ಅಮಾವಾಸ್ಯದ ಮುಮ್ಮೆಟ್ಟು ಗುಡದಾಗಿದ್ದ.
ಹೌದಾ? ಹೌದು, ಹೊದೀತ ಇಲ್ಲ.
ಅಮಾವಾಸ್ಯದ ಶಪಥ ತೋಟ,
ಆಹಾ, ಏನಂತ?
ನನ್ನ ಗುರು ನನ್ನ ಕಣ್ಣಿಗೆ ಎಲ್ತನ ಕಾಣಿಸುವುದಿಲ್ಲ, ಅಲೆತನ ನಾ ತಪ್ಪ ಮಾಡ್ಬೇಕಂತ ತಿಳ್ಕೊಂಡು ಹಗ್ಗ ಇಲ್ಲ, ಕೋಲ ಇಲ್ಲ, ಏನೂ ಇರ್ಲಾರ್ದನೆ ಕಂಬಳಿ ಅಂತರ್ಲೆ ಡೇರೆ ಹೊಡೆದಾನ.
ಆಹಾ ಹೌದಾ? ಏನ್ ಮಾಡ್ತಾನ? ಹೌದು, ಅಂತರ್ಲೆ. ಹೌದಲ್ಲ, ಅಂತರ್ಲೆ.
ಅಂತರ್ಲೆ ಕಂಬಳಿ ನಿಂದರ್ಸಿ ಹನ್ನೆರಡು ವರ್ಷ ತಪ್ಪಾಗೈದಾರ.
ಹೌದಾ?
ನನ್ನ ಕಂಬಳಿ ಮಹಿಮ ಬಹಳ ಶ್ರೇಷ್ಠ ಅದ, ಕಂಬಳಿ ದೊಡ್ಡದದ.
ಹಾ, ನಿಮ್ ಭಂಡಾರ
ಕಂಬಳಿ ಅಂತರ್ಲೆ ನಿಂದಿರ್ಬೇಕಂದ್ರೆ ಶ್ರೇಷ್ಠ ಇದ್ದಲ್ಲ ನಿಂತದ, ಹಂಗ ನಿಂತದ.
ಹ್ಯಾಂಗ ನಿಂತದ್ರಿ?
ನಿನ್ನ ಭಂಡಾರ ಎಲ್ಲಿ ಅಂತರ್ ನಿಂತದ ಹೇಳಿ ನೋಡುನು.
ಹಾ, ಒಂದು ಪಾಯಿಂಟ್ ಹೆಚ್ಚಾಯ್ತವ ನಮ್ಮದಲ್ಲಿ.
ಹಂಗಲ್ಲ, ಹೆಚ್ಚನ್ನೋದಿಲ್ಲ,
ಹಾ ಹಾ, ಕಮ್ಮದು.
ವಿಷಯ ಮಾತಾಡೋದ.
ಹೌದಾ?
ಆ ಹೆಚ್ಚ ಕಮ್ಮ ಇಲ್ಲಿ ಕೂತಾರ ಬಳಗ,
ಹಾ, ಹೇಳ್ತಾರೆ ಅವರು.
ಅವ್ರು ಹೇಳ್ತಾರ ಮುಂಜಾನೆ, ಹೌದಿಲ್ಲ?
ಹೌದಾ? ಹೌದಾ?
ಆ ನಮ್ಮ ಸರ್ಜೋಡಿ ಕಲಾವಿದರು ಅಣ್ಣವ್ರ ಮಾತು ಹೇಳಿದ್ರು,
ಏನ್ ಹೇಳ್ತಾರೆ ಇವ ಅಣ್ಣಾರು?
ನನ್ನ ಭಂಡಾರ ಹಾಲು ಮತ್ತದ ಭಂಡಾರ,
ಹಾಲು ಮತ್ತದ ಭಂಡಾರ.
ಕರೆಕ್ಟ್ ಅದ.
ಹೌದು
ನನ್ನ ಕಂಬಳಿ ಜೀವಂತ ಪೀಠ ಅದ,
ಹೌದು, ಜೀವಂತ ಪೀಠದ
ನಿನ್ನ ಭಂಡಾರ ಅದನು.
ಐತನು?
ಸರ್ವ ಹನ್ನೆರಡು ಕುಲಕ್ಕೆಲ್ಲ ಕಂಬಳಿ ಬೇಕು, ಸರ್ವ ಹನ್ನೆರಡು ಜಾತಿಗಳಿಗೆಲ್ಲ ಕಂಬಳಿ ಬೇಕು.
ಹೌದಾ? ಹೌದು ಹೌದು, ಬೇಕಲ್ರಿ. ಆಹಾ
ಒಂದು ಕಾರ್ಯ ಮಾಡ್ಬೇಕಾದ್ರೆ ಕಂಬಳಿ ಬೇಕು,
ಆಹಾ, ಜಡಿ ತೆಗಿಬೇಕಾದ್ರೆ ಕಂಬಳಿ ಬೇಕು.
ಎಲ್ಲ ಜಾತಿಯವರಿಗೆ ಕಂಬಳಿ ಬೇಕು.
ಆಹಾ
ಆದ್ರೂ ನಿನ್ನ ಭಂಡಾರ ಕೆಲವು ಮಂದಿ ಹಸ್ತಾರ, ಕೆಲವು ಮಂದಿ ಇಲ್ಲ.
ಇಲ್ರಿ ವ, ಇಲ್ಲ.
ಕಂಬಳಿ ಎಲ್ಲರಿಗೆ ಸೀಮಿತ ಅದ, ಕಂಬಳಿ ಜೀವಂತ ಪೀಠ ಅದ.
ಹೌದು ಹೌದು, ಐತ್ರಿ ವಾ.
ನಿನ್ನ ಭಂಡಾರ ಕೆಲವು ಮಂದಿ ಹಸ್ತಾರ, ಕೆಲವು ಮಂದಿ ಹಚ್ಚಲ್ಲ.
ಇಲ್ಲ
ನಿನ್ನ ಭಂಡಾರ ಎಲ್ಲರಿಗೂ ಇಲ್ಲ.
ಇಲ್ಲ.
ನಮ್ಮ ಕಂಬಳಿ ಶ್ರೇಷ್ಠ ಇದ್ದರನೆ ಎಲ್ಲಾ ಜಾತಿಯವರಿಗೆ ಅದ.
ಆಹಾ
ನಿಮ್ಮ ಒಂದು ಮಾತು ಹೇಳೋದ, ಹಾಲು ಮತ್ತದ ಭಂಡಾರ ಅನ್ನ ನೆನಪಾಗ್ಯದ ನನಗ.
ಆಹಾ, ಏನ್ರಿ ಅದು ನೆನಪಾಗಿದ್ದು?
ನಿಮ್ಮ ಹಾಲು ಮತ್ತದ ಭಂಡಾರ
ಆಹಾ
ಹಾಲು ಮತ್ತದ್ದೇ ಇತ್ತಂದ್ರ ನಿಮ್ಮ ಹಾಲು ಮತ್ತಕ್ಕ ಮೂಲ ಗ್ರಾಮ ಯಾವ್ದದ, ಮಟ್ಟಮಣಿ ಯಾವ್ದದ?
ಇತ್ತಂದ್ರ ಹೌದಾ, ಸರೋವರ ಗ್ರಾಮ
ಮುದ್ದೇಬಿಹಾಳ ತಾಲೂಕ, ವಿಜಯಪುರ ಜಿಲ್ಲಾ, ಸರೂರು ಗ್ರಾಮ ಇವರು ಮೂಲ ಮಟ್ಟಮಣಿ ಅದ.
ಐತ್ರಿ ಐತಿ.
ಹಾಲು ಮತ್ತದವರಿಗೆಲ್ಲ ಮೂಲ ಮಟ್ಟಮಣಿ ಸರೂರ ಗ್ರಾಮ ಮೂಲ ಸ್ಥಾನ.
ಆಹಾ ಐತ್ರಿ ಐತಿ.
ಹೌದಿಲ್ಲ?
ಹೌದಾ?
ನಿಮ್ಮ ಮೂಲ ಮಟ್ಟಮಣಿ ಒಳಗೆ ಭಂಡಾರ ಯಾಕಿಲ್ಲ?
ಹೌದಾ? ನಿಮ್ಮ ಮಠ ಮನೆ ಒಳಗೆ
ಬರೀ ಇವತ್ತಿ ಹಚ್ತಾರ.
ಹೌದು ಹೌದು, ಭಂಡಾರಿ ಹಾಕಿಲ್ಲ ಅಲ್ಲಿ.
ನಿಮ್ಮ ಹಾಲು ಮತ್ತು ಭಂಡಾರ ಅಂದ್ರೆ ನಿಮ್ಮ ಮೂಲ ಮಟ್ಟಮಣಿ ಒಳಗೆ ಭಂಡಾರ ಯಾಕಿಲ್ಲ?
ಹೌದಾ? ಯಾಕೆ ಇಲ್ಲ?
ಇದನ್ನ ಹೇಳೋ ಮಸ್ತರ ಮುಂದಿನ ಪಳಕ್ಕೆ ಮಾತಾಡು.
ಹೌದು, ಇದು ಹೇಳೇ ಮಾತಾಡೋದು ಮುಂದ.
ಹೌದಿಲ್ಲ?
ಹೌದಾ?
ಯಾಕಂದ್ರೆ ಭಂಡಾರ ಶ್ರೇಷ್ಠ ಅದ ಅವ್ರದ್ದು.
ಹಾ, ಹೆಚ್ಚಿಂದ.
ಆ ಮುಂದಿನ ಸಂದರ್ಭ ನಿಮ್ಮ ಮಟ್ಟ ಮನೆಯೊಳಗೆ ಯಾಕೆ ಹಚ್ಚಲ್ಲ, ಇವತ್ತಿನ ಯಾಕೆ ಹಚ್ತೀರಿ?
ಹೌದಾ?
ನನ್ನ ಕಂಬಳಿ ಬಹಳ ಶ್ರೇಷ್ಠ ಅದ.
ಹೌದು ಹೌದು, ಎಲ್ಲದಕ್ಕೂ ಬೇಕಾಗ್ತದ.
ಎಲ್ಲದಕ್ಕೂ ಬೇಕೇ, ಮ್ಯಾಲ ಹಾಕೊಳಕ್ಕೂ ಬೇಕೇ, ಬುಡಕ
ಹಾ ಆಹಾ ಹಾಸುಗಳಕ್ಕೂ ಬೇಕೆ.
ಹಾಸಕ್ಕೂ ಬೇಕೇ, ಎಲ್ಲಕ್ಕೂ ಬೇಕು.
ಹೌದು
ಕಂಬಳಿ ಅನ್ನೋದು ಬಹಳ ಶ್ರೇಷ್ಠ ಅದ.
ಹೌದು ಹೌದೈತ್ರಿ. ವಾ ಏನ್ ಹೇಳ್ತಾರೆ ಇನ್ನೊಂದು ಮಾತಾ?
ಇನ್ನೊಂದು ಮಾತು ಹೇಳಿದ್ರು ಅವರು, ಚಾಲೆಂಜ್ ಹಾಕಿ ಹಾಡಿಕೆ ಮಾಡ್ತಾರ.
ಹ್ಞೂ ಹ್ಞೂ
ಆ ಯಾಕಪ್ಪ ನಂದೊಂದು ಪಾಯಿಂಟ್ ಹೆಚ್ಚಿಗೆ ಮಾಡ್ತೀನಿ ಚಾಲೆಂಜ್ ಹಾಕಿ ಹಾಡಿಕೆ ಮಾಡ್ತಾರ ಬಾಯಿಗಳು.
ಹ್ಞೂ ಹ್ಞೂ ಹ್ಞೂ
ಆ ಇವ್ರು ಶಾಂತಾಬಾಯಿ ಚಟ ಅದಾವ ಅಂದ್ರ ಅವರು,
ಹೌದಾ? ಇವ್ರು ಚಟನೆ ಅಂತ ಹೇಳ್ತಾರ ಅವರು.
ಅದು ಚಟ ಅಲ್ಲದು, ಹಠ ಅದು.
ಹಾ, ಹಠ ಹಠ.
ಹಾ, ನೀ ಚಟ ಅಂತಿರೋದಕ್ಕ.
ಹಾ ಹೌದಾ?
ಹೌದಿಲ್ಲ? ಯಾಕಂದ್ರ ನೀ ಅಣ್ಣ ಚಾಲೆಂಜ್ ಹಾಕಿ ಮಾಡಕತ್ತಿ, ಮತ್ತ ಅಣ್ಣಗ ಎಷ್ಟು ಚಾಲೆಂಜ್ ಇರ್ಬೇಕ್ರ, ಮತ್ತ ನಿನ್ನ ಕೈಯಾಗ ಕಲ್ಲು ತಂಗಿಗಿರ್ಲಕ್ಕಿಲ್ಲ.
ಹೌದಾ ಅಣ್ಣ? ನಮಗೂ ಇರ್ಲಾಕಿಲ್ಲ.
ನಿನಗೆ ಎಷ್ಟಾದ್ರೂ ನೋಡು ಸೊಕ್ಕ,
ಹಾ
ತಂಗಿಗೂ ಅಷ್ಟಿರುದೇ.
ಹೌದಾ?
ಯಾಕ ನಿನ್ನ ಕೈಯಾಗ ಕಲ್ತಿರ್ತಿಲ್ಲ?
ಹೌದು ಹೌದು, ಸಾಲಿ ನಿನ್ನ ಕೈಯಾಗಿರ್ತದ.
ಆ ಸಾಲಿ ನಿನ್ನ ಕೈಯಾಗಿರ್ತದ.
ಹೌದಾ?
ನೀ ಹೆಂಗ ಚಾಲೆಂಜ್ ಹಾಕಿ ಮಾಡ್ತೀರ, ನಾವು ಹಂಗ ಹಾಕವ್ರಿ.
ಹಾ, ನಿಮ್ ಮನೆ ಮನ್ಯಾಗ ವೈರಿ ಮುಂದೆ ನಿಮ್ಮದು ಆಟ.
ಹೌದಿಲ್ಲ? ಅದಕ್ಕ ನಮ್ ಅದು ಮುಂದ ಅದು ನೀ ಮಾತಾಡು.
ಹಾ ಹೌದಾ?
ಹೌದಿಲ್ಲ? ಅದಕ್ಕ ಕಂಬಳನು ಜಗತ್ತದೊಳಗೆ ಬಹಳ ಶ್ರೇಷ್ಠ ಅದ.
ಐತ್ರಿ ಐತಿ.
ಆ ದೃಷ್ಟಾಂತ ಕೊಟ್ಕೊಂತ ಹೊರ ಬಾಳ ಬಾಳ ಬರ್ತಾವ ಬೀರಣ್ಣ.
ಹೌದು ಹೌದು, ಬರ್ತಾವಲ್ರಿ.
ಅದಕ್ಕೆ ಬಹಳನ ಮಾತಾಡುವಂತ ವಿಶೇಷ ಬೇಡ.
ನಾಲ್ಕು ನೋಡಿ ಚಾಲ ಹಾಡಿ.
ನಾಲ್ಕು ನೋಡಿ ಚಾಲಾಡಿ ಸರ್ಜೋಡಿ ಕಲಾವಿದ್ರೆ ಪಾಳಿ.
ಓಕೆ.
ಹ್ಮ್ ಹಲೋ ಅಣ್ಣ, ದಯವಿಟ್ಟು ಒಂದು ವಿನಂತಿ ಅದ,
ಏನ್ರಿ ಏನಂತಿ?
ಎಲ್ಲರೂ ಒಂದೊಂದು ಚೀಟಿ ತಂದು ಹಾಕೋದ್ರೊಳಗೆ ಏನು ಉಪಯೋಗ ಇರಲ್ಲ.
ಹೌದು ಹೌದು, ಎಲ್ಲರೂ ಒಂದೊಂದು ಕೇಳ್ಕೊತ ಹೋದ್ರ ಉಪಯೋಗ ಇಲ್ಲ.
ಆ ಉಪಯೋಗ ಇರಲ್ಲ.
ಹೌದಾ?
ಆ ಯಾಕಪ್ಪ ಅಂದ್ರ ಆ ನೀವು ಸಾವಿರಾರು ಮಂದಿ ನಮ್ಮದು ಒಂದೇ ಬಾಯಿ ಆಗ್ತದ.
ಹಾ ಹೌದಾ?
ಹೌದಿಲ್ಲ?
ಹೌದಾ?
ಆ ಇದು ಸುಮ್ಮ ಬಾಬಾನಗರ ಮ್ಯಾಲ ಹಡಲಗೇರಿ ಮ್ಯಾಲಕ್ಕ ಒಂದು ಇದು ಹೊಲಕ್ಕ ಒಂದು ನೀವು ಬೇಡಿದ್ದಂಗ.
ಹಾ ಹಾ ಹೌದು ಹೌದಾ?
ಹೌದಿಲ್ಲ? ಹೊಲ ಒಂದು ಜೋಪಾನ ಆಗ್ಬೇಕಾರ ಬೇಲಿ ಸುತ್ತಮುತ್ತ ಬೇಲಿ ಗಚ್ಚಿತ್ತಪ್ಪ ಹೊಲ ಜೋಪಾನ ಮತ್ತೆ ಬೇರೆನ ಕೂತ್ ಹೊಲ ಮೈಯಕತ್ತ ಹೊಲ ಹೋಗಿ ಯಾರಿಗೆ ಹೇಳ್ಬೇಕು?
ಎಲ್ಲಿಕಂದ್ರ ಅದ್ಯಾರಿಗೆ ಹೇಳಿಬೇಕು?
ಹೆಂಗ ಮಾಡಬೇಡ್ರಿ.
ಹೌದು.
ಯಾಕಪ್ಪ ಅಂದ್ರೆ ಎಲ್ಲರೂ ಒಂದೊಂದು ತಲೆ ಒಂದೊಂದು ಚೀಟಿ ತಂದು ಹಾಕಿದ್ರಪ್ಪ ಅಂದ್ರೆ ಇಪ್ಪತ್ತು ರೂಪಾಯಿ ತರೋದು ಹಾಕೋದು, ಚೀಟಿ ಆ ಕಡೆ ಹೋಗ್ಯೋದು, ಇಪ್ಪತ್ತು ರೂಪಾಯಿ ಕಿಶಕ್ ಹಾಕೋದು, ಹಿಂಗ ಮಾಡಬಾರ್ದು.
ಹಾ ಹಾ ಕೇಳು. ಹೌದು, ಬರೋಬರಿ ದೇವ.
ಹೌದಿಲ್ಲ? ಆ ಇಬ್ಬರಿಗೆ ಜಗಳ ಹಚ್ಚಿರಿಲ್ಲ ಅಣ್ಣ ತಂಗಿಗೆ.
ಅಣ್ಣ ತಂಗಿ ಜನ ಹಚ್ಚಿರಿ.
ಆ ಕಂಬಳಿ ಪ್ರಾಯ ಮತ್ತ ಏನೋ ಭಂಡಾರ ಇದು ವಿಷಯ ಬಿಡುಗಡೆ ಆಗುತ್ತನ ನೀವು ಕುಂತ ಕೇಳ್ರಿ, ಚೀಟಿ ಅವು ಏನ್ ನಡೆಯಂಗಿಲ್ಲ.
ಭಂಡಾರ. ಹೌದು. ಹೌದು.
ಅದಕ್ಕೆ ಬಹಳ ಮಾತಾಡ್ಲಾರ್ದನೆ
ಹಾ, ನಾಲ್ಕು ನೋಡಿ ಚಾರ್ ಹಾಡಿ ಓಕೆ.
ಸರ್ಜೋಡಿ ಕಲಾವಿದ್ರೆ ಪಾಳು.
ಹಲೋ, ಎರಡೂ ಸಂಘದವ್ರಿಗೆ ಇರ್ಲಿ ಬೇಡ, ಅಷ್ಟನ್ನ ನಾವೇನು ದೊಡ್ಡ ಏನ್ ಕಲಾವಂತರಲ್ಲ, ಇರ್ಲಿ. ಒಂದು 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 ಸ್ವಲ್ಪ ಭಾಳ ಬ್ಯಾಡ್ರಿ. ಅದು ಒಂದು ವಿನಂತಿ ಏನಂತಂದ್ರೆ, ಭಂಡಾರ ಮತ್ತು ಕಂಬಳಿ ವಿಷಯ ಬೆಳೆಸಲಾಕತ್ತೀರಿ.
ಏನ್ರಿಪ್ಪ? ಹೌದು.
ನಮ್ಮ ಅಕ್ಕವರು ಮಾತಾಡಿದ್ರು, ಮಾಧುಲಿಂಗ ಭೀಮಾ ನದಿ ದಾಟಬೇಕಾದ್ರೆ ಕಂಬಳಿಯನ್ನು ಹಾಸಿ ಆಚೆ ಕಡೆ ಹೋಗ್ಯಾನ.
ಏನ್ರಿಪ್ಪ? ಹಾ ಹಾ ಹೌದು.
ಕೈಲಾಸದೊಳಗೆ ಹುಟ್ಟಿರ್ತಕ್ಕಂಥ ಮೂರು ಕಂಬಳಿ ಅಂತ ಹೇಳಿದ್ರಿ.
ಹೌದು.
ಹೋಮ ಗಂಬಳಿ, ನೇಮ ಗಂಬಳಿ, ಮಲ್ಲ ಗಂಬಳಿ.
ಹಾ ಹಾ
ಇನ್ನ ಈ ಕಡೆ ಅಂಶದ ಮುತ್ಯ ತಂದಿರತಕ್ಕಂಥ ಸರ್ವ ಸಾಹಿತ್ಯ ಆ ಏಡ ಹಾಕಿದ ಬಳಕ ಜಾಡೆ ಅಂದಾರ, ಏಡ ಇಲ್ಲಾರದಕ್ಕ ಕಂಬಳಿ ಅಂದಾರ.
ಹೌದು. ಹಾ ಹಾ ಹೌದು. ಹೌದು.
ಇಲ್ಲಿ ಮಾಧುಲಿಂಗ ದಾಟಿರ್ತಕ್ಕಂಥದ್ದ ಏನ ಜಾಡೆ ಅದಾನೋ ಏನ ಕಂಬಳಿ ಅದ.
ಹಾ ಹೌದೌದು.
ಇನ್ನ ಸಿದ್ಧ ಮಾಲಿಂಗರಾಯ ಇಲ್ಲಿ ಮುಂಡಗನೂರ್ ಮುಂದೆ ಅವ ಕಂಬಳಿ ಹಾಸಿ ಹೊಳಿ ದಾಟ್ಯಾನ, ಅದು ಜಾಡಿತ್ತ ಏನ ಕಂಬಳಿ ಇತ್ತ.
ಹೌದು. ಹೌದು.
ಇನ್ನ ಅಂಶದ ಮುತ್ತೆ ಅರಕೇರಿ ಗುಡದಾಗ ಬಂದ ಅಂತರದಿಂದ ಕಂಬಳಿ ಡೇರೆ ಹೊಡೆದಾನ, ಅದು ಜಾಡೆ ಏನ ಕಂಬಳಿ.
ಹೌದು.
ಇಷ್ಟೇ ನಮಗೊಂದು ಸಮಸ್ಯೆ ಅದ, ತಾವು ಹೇಳ್ಬೇಕಾಗಿ ಈಗ ಹೇಳ್ರಿ ಅಂತ ಒಂದು ವಿನಂತಿ.
ಹೌದು. ಹೌದು.